ರೀ, ಏನ್ರಿ ಮಾಡೋದೀಗ?
ಯಾಕ್ಲೆ?
ಯಾಕ್ಲೆ ಅಂತ ಸುಲಭ ಹೇಳ್ತಿದಿ. ಈಗ ಎಲ್ಲಿ ಹೋಗೋದು, ಯಾವ ಊರಿಗೆ ಹೋಗೋದು ಒಂದು ಗೊತ್ತಾಯ್ತಲ್ಲ. ಸುಮ್ ಬಸ್ಸಲ್ಲಿ ಬಂದ್ಬಿಟ್ಟು ಬೆಳಗಾನ. ಇನ್ನು ಎಷ್ಟು ದೂರ ಬಸ್ಸಲ್ಲಿ ಹೋಗೋಕ್ಕಾಗದು? ಏನು ಮಾಡೋದಂತ ಗೊತ್ತಾಯ್ತಲ್ಲ. ಆ ರೋಜಾ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಏನು ಮಾಡೋದು? ಪೊಲೀಸ್ನವ್ರು ಹುಡುಕ ಬಂದ್ಬಿಟ್ರೆ?
ಇಲ್ಲ ಕಣ್, ಸುಮ್ಮನಿರ್ಲೆ. ಇಷ್ಟು ದೂರ ನಾವು ಎಲ್ಲಿವಿ ಅಂತ ಅವ್ರಿಗೆ ಗೊತ್ತು? ಎಲ್ಲರೂ ದೂರ ಹೋಗ್ಬಿಡದ. ಯಾವ್ದಾದ್ರು ಒಂದು ಹಳ್ಳಿಗೆ ಹೋಗ್ಬಿಟ್ಟು ಒಂದು ಸಣ್ಣ ಬಾಡಿಗೆ ಮನೆ ಮಾಡ್ಕೊಬಿಡದ. ಹೆಂಗೂ ಈಗ ಒಡವೆಗಳವೆ, ಎರಡು ಲಕ್ಷ ದುಡ್ಡು ಅದೇ, ಹೆಂಗೋ ಮೇಂಟೈನ್ ಮಾಡ್ಕೋಗದ. ನಾನು ಯಾವ್ದಾರು ಕೆಲ್ಸಕ್ಕೆ ಹೋಯ್ತೀನಿ ಅಲ್ಲಿ ಇಲ್ಲಿ, ನೀನು ಹೋಗು. ಬಂಗಾರ ಇಸ್ಕೋಲ್ಗೆ ಅಲ್ಲೇ ಸೇರಿಸ್ಬಿಟ್ಟು ಹೆಂಗೋ ಹೋಗಕ್ಕಾಯ್ತದೆ.
ಅಲ್ಲೇ ಸೇರ್ಸದಾ?
ಮತ್ತೆ ಇನ್ನೇನು ಮಾಡೋದು?
ರೀ, ತಿರ್ಗಾ ಊರಿಗೆ ಹೋಗಂಗಿಲ್ವಾ?
ಹ್ಞೂ, ತಿರ್ಗಾ ಹೋಗಕ್ಕಾಗ್ತದ? ಬಿಟ್ಟಾರ ನಿನ್ನ ತಮ್ಮ ನಿನ್ನ ತಮ್ಮನೇರ್ತಿ? ಈಗ ಆಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ಕೊಟ್ಟಿರ್ತಾರೆ.
ಅವ್ರು ಹುಡುಕ ಬರಕಿಲ್ವಾ ನಮ್ಮನ್ನ?
ಈಗ ಹೆಂಗೆ ಗೊತ್ತದ, ಸುಮ್ಮನಿರು. ನಮ್ಮ ತಪ್ಪು ಫೋನು ಇಲ್ಲ, ಏನೂ ಇಲ್ಲ. ಫೋನ್ ಇದ್ದಿದ್ರೆ ಅದ್ರಲ್ಲಿ ಕಂಡಿಡಿಯರಂತೆ. ನಮ್ಮ ತವಿ ಏನೂ ಇಲ್ವಲ್ಲ, ಅವ್ರಿಗೆ ಹೆಂಗೆ ಗೊತ್ತು ನಾವು ಯಾವ ಊರಲ್ಲಿವಿ ಅಂತ? ಬರೀಕ್ಲಕ್ಕಂಡು ಸುಮ್ಮನಿರು, ದೂರ ಯಾವ್ದಾರು ಊರಿಗೆ ಹೋಗ್ಬಿಡದ.
ಹ್ಞೂ ಸರಿ ಆಯಿತು. ಆ ಮನೆ ಬಿಟ್ಬಿಟ್ಟು ಬರೋಕ್ಕೆ ಹೊಸಿ ಬೇಜಾರಂಗಿಲ್ಲ. ಮತ್ತೆ ಆ ಊರಿಗೆ ಹೋಗಂಗೆ ಇಲ್ವಾ?
ಹೋಗವ ನೀನು ಬೇಕಾದ್ರೆ. ನಿನ್ನ ತಮ್ಮನೇರ್ತಿ ಜೈಲ್ಗೆ ಹಾಕ್ತಾಳೆ, ಜೈಲಲ್ಲಿ ಮುದ್ದೆ ಮುರಿವೆ.
ಅದುವೇ ರೀ, ಯಾವತ್ತ ಊರಿಗೆ ಹೋಗಕ್ಕಾಯ್ಕಿಲ್ಲ ಅಂತ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಯಾವ್ದೋ ಊರಿಗೆ ಹೋಗಿ ಯಾರು ಇಲ್ದರ ಜಾಗದಲ್ಲಿ ನಮ್ಗೆ ಯಾರು ಗೊತ್ತಿರಕ್ಕಿಲ್ಲ, ಹೆಂಗಿರೋದು?
ಇನ್ನೇನು ಮಾಡೋಕ್ಕಾಗದು, ಹೊಸಿ ದಿನ ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು. ಇಲ್ಲಾಂದ್ರೆ ಜೈಲ್ಗೆ ಹೋಗಕ್ಕದ ಮನೆ ಜನ ಎಲ್ಲವ. ಸುಮ್ ಕೂತ್ಕೋ.
ಈಗ ಯಾವ ಊರಿಗೆ ಹೋಗೋದು?
ಯಾವುದೋ ಒಂದು ಊರು ಹೋದ್ರಾಯ್ತು, ಸುಮ್ಮನಿರು.
ಇದೇನು ಮೈಸೂರಾ?
ಹ್ಞೂ, ಮೈಸೂರು. ಈಗ ಇಳಿಬೇಕಲ್ಲ ಬಸ್ ಸ್ಟ್ಯಾಂಡಲ್ಲಿ, ಲಾಸ್ಟು ಸಬರ್ ಬಸ್ ಸ್ಟ್ಯಾಂಡಲ್ಲಿ ಇಳಿಬೇಕು.
ಇಳಿದ್ಬಿಟ್ಟು ಯಾವ ಬಸ್ ಹತ್ತದು, ಎಲ್ಲಿಗೆ ಹೋಗೋದು?
ನಿನ್ಗೆ ಯಾಕೆ ನಾನು ಎಲ್ಲರೂ ಕರ್ಕೋತೀನಿ, ಸುಮ್ಮ ಕುತ್ಕೊ, ನೀನು ಮಾತಾಡಬೇಡ. ಏ, ಮೊದಲೇ ಟೆನ್ಷನ್ ಆಗದೆ ನನಗೆ, ನೀನು ಬೇರೆ ಅದು ಇದು ಅನ್ನುವೆ.
ಏ, ನನ್ಗೆ ಹೇಳು, ನಂಗೆ ತಲೆನೋವು. ಬರೀ ಅದೇ ಯೋಚನೆ, ಏನು ಮಾಡೋದು ಏನು ಮಾಡೋದು ಅಂತ. ಯಾವ್ದಾದ್ರು ಊರಿಗೆ ಹೋದ್ರು ತಾನೇ ಸುಮ್ ಸೇರ್ಸ್ಬಿಟ್ಟಾರ? ಯಾವ ಊರು ನೀವು, ಎಲ್ಲಿಂದ ಬಂದ್ರಿ, ಇಲ್ಲಿ ಯಾಕೆ ಬಾಡಿಗೆ ಮನೆ ಮಾಡ್ತೀರಿ, ಅದು ಇದು ಅಂತ ಕೇಳಕ್ಕಿಲ್ವಾ?
ಏನೋ ಒಂದು ಹೇಳಿದ್ರಾಯ್ತು ಬಿಡ್ಲೆ. ನಮ್ದು ಯಾವುದೋ ಒಂದು ಊರು, ಅದು ಸಣ್ಣ ಗುಡಿಸ್ಲಿತ್ತು, ಮಳೆಗೆಲ್ಲ ಕೊಚ್ಕೊಂಡು ಹೊಂಟೋಯ್ತು, ಅದಕ್ಕೆ ಊರೊಂದು ಊರಿಗೆ ಬಂದೀವಿ ಅಂತ ಏನೋ ಒಂದು ಸುಳ್ಳು ಹೇಳದ. ನಾನು ಹೇಳ್ತೀನಿ ಆಮೇಲೆ ನಿಧಾನಕ್ಕೆ ನಿನ್ಗೆಲ್ಲ ಹೇಳ್ಕೊಟ್ಟನು ಹಂಗೆ ಹೇಳದ. ಆದರೆ ತಿರ್ಗಾ ಮಾತ್ರ ಊರಿಗೆ ಮಾತ್ರ ಹೋಗೋದು ಬೇಡ ನಮ್ಮ ಊರಿಗೆ, ಸರಿಯಾ?
ಹ್ಞೂ ಆಯಿತು. ನನ್ಗೆ ಯಾಕಾರ ಒಡವೆನ ಚೇಂಜ್ ಮಾಡಿಸ್ಬಿಟ್ಟು ಒಡವೆ ತಗೊಂಡು ಅಂತ ಅನ್ನಿಸ್ತದೆ. ಹ್ಞೂ, ನೀನೇ ತಾನೇ ಮಾಡಿದ್ದು, ನೀನೇ ಕೊಟ್ಟಿದ್ದೀವ ಐಡಿಯಾವ. ನಕಲಿ ಒಡವೆ ಮಾಡ್ಸ ಹಂಗೆ ಕೊಟ್ಬಿಡು, ಅವ್ರಿಗೆ ಗೊತ್ತಾಯ್ಕಿಲ್ಲ ಅಂತ. ನೋಡಿ ಹೆಂಗಾಯ್ತು ಅಂತ.
ಅಯ್ಯ, ನಾವು ಕಂಡಿದ್ವಾ ನಾವು ಕಂಡಿದ್ವಾ ಹೇಳು? ನಮ್ಗೇನು ಗೊತ್ತು ಇಷ್ಟು ಜಲ್ದಿ ಗೊತ್ತಾಯ್ತದೆ ಅಂತ? ನಿಧಾನಕ್ಕೆ ಗೊತ್ತಾಯ್ತದೆ ಅಂತ ತಾನೇ ಅನ್ಕೊಂಡಿತ್ತು. ಬಿಡು, ಈಗ ಆಯಿತು. ಅದು ಮಾತಾಡಿ ಏನು ಪ್ರಯೋಜನ? ಇವಾಗ ಎಲ್ಲಾರೊಂದು ಕಡೆ ಹೋಗಿ ಬಂಗಾರಿನ ಅಲ್ಲೇ ಸ್ಕೂಲ್ಗೆ ಸೇರಿಸ್ಕೊಂಡು ಇಬ್ರು ಕೆಲಸ ಮಾಡ್ಕೊ ಹೋಗ್ಕಾಯ್ತದೆ. ಇನ್ನೇನು ಮಾಡೋಕ್ಕಾಗದು? ಹೆಂಗೋ ಸಿ ದುಡ್ಡು ಒಡವೆ ಎಲ್ಲ ಅದೇ ಬೇಕಾಯ್ತದೆ, ಹೆಂಗೋ ಆಯ್ತದೆ ಬಿಡು. ಮೊದಲು ನಾವು ಬಚಾವಾಗಬೇಕು, ಇನ್ನು ಪೊಲೀಸ್ ಸ್ಟೇಷನ್ಗೆ ಜೈಲ್ಗೆ ಹೋಗಕ್ಕದ.
ಅದು ಸರಿನೇ.
ಆಮೇಲೆ ಯಾವ್ದಾರು ಊರಿಗೆ ಹೋಯ್ತೀವಲ್ಲ, ಆವಾಗ ನಮ್ಮ ನಮ್ಮ ಹೆಸ್ರು ಹೇಳೋದು ಬೇಡ, ನಿಜವಾದ ಹೆಸ್ರ ಬ್ಯಾರೆ ಬೇರೆ ಹೆಸ್ರು ಹೇಳದ.
ಯಾಕೆ ನಮ್ಮ ಹೆಸ್ರು ಹಿಡಿದ್ರೆ ಏನಾದದು?
ಬ್ಯಾಡ, ಅದು ಯಾಕೆ ಬೇಕು? ಇಂಥವ್ರಿಲ್ಲ ಅವರೇ ಅಂತ ಗೊತ್ತಾಗ್ಬಿಟ್ರೆ ಅದಕ್ಕೆ ಬ್ಯಾರೆ ಬೇರೆ ಹೆಸ್ರು ಇಟ್ಕೊಳ್ಳೋದ. ಯಾರೇ ಕೇಳಿದ್ರು ಅದೇ ಹೆಸ್ರು ಹೇಳ್ಬೇಕು, ಗ್ಯಾಪ್ನ ಇರ್ಬೇಕು ನಿನಗೆ, ಸರಿಯಾ?
ಅಯ್ಯೋ, ನಾವೇನೋ ಗ್ಯಾಪ್ನ ಇಟ್ಕೊಳ್ಳೋದ. ಬಂಗಾರಿ ಕೇಳಿದ್ರೆ ಏನು ಹೇಳೋದು? ಯಾಕೆ ಹೋಯ್ತದವ ಎಲ್ಲಿಗೆ ಹೋಯ್ತದವ ಅಂದ್ರೆ ಅವಳಿಗೆ ಏನಂತ ಹೇಳೋದು? ಹೆಸರೆಲ್ಲ ಚೇಂಜ್ ಮಾಡ್ಕೊಂಡು ಬೇಡ ಬಿಡು, ನಮ್ಮ ಹೆಸ್ರು ಇಟ್ಕೊಂಡ್ರೇನು?
ಹಂಗಂದ್ಯಾ?
ಹ್ಞೂಕಂದ್ ಬಿಡು, ನಮಗೆ ಮರ್ತೋಗ್ಬಿಟ್ರೆ ಆಮೇಲೆ ನಾವೇ ಕರಿತಿರ್ತೀವಪ್ಪ. ಹೊಸ ಹೆಸ್ರು ಮಡಿಕೊಂಡು ಅದು ಅಭ್ಯಾಸ ಮಾಡ್ಕೊಳಕ್ಕಾಗದ? ಬೇಡ ಬಿಡು.
ಹ್ಞೂ ಸರಿ ಬಿಡು, ಆಯಿತು.
ಅಪ್ಪ ಅಮ್ಮ, ಏನು ಬಂಗಾರಿ, ಯಾವ ಊರಿಗೆ ಹೋಯ್ತಿದ್ದೋ ನಾವು? ದೇವಸ್ಥಾನಕ್ಕೆ ಹೋಯ್ತಾವಿ ಅಂದೆ, ಇನ್ನೂ ದೇವಸ್ಥಾನ ಸಿಕ್ಕಿಲ್ವಾ? ಹ್ಞೂ, ಇಲ್ಲ ಇಲ್ಲ ಕಣ್ ಸುಮ್ನಿರು. ಇನ್ನೂ ಸಿಕ್ಕಿಲ್ವಾ? ಇಲ್ಲ ಕಣ್ ಸುಮ್ನಿರು. ಹ್ಞೂ ಸರಿ ಆಯ್ತು, ಅಲ್ಲಿಗಂಡು ಮನಿಕತ್ತೀನಿ, ಆಮೇಲೆ ಹೇಳ್ಸು. ಮನಿಕೋ ಮನಿಕೋ, ಒಳ್ಳೆ ಕೆಲಸ. ಇವಳ್ದೆ ಅರ್ಧ ಚಿಂತೆ ನನಗೆ. ನಾವು ಚಿನ್ನ ತಕೊಂಡಿದ್ದು ಗೊತ್ತಿಲ್ಲ ಅವಳಿಗೆ, ಊರು ಬಿಟ್ಬಿಟ್ಟು ಬಂದಿರೋದು ಗೊತ್ತಿಲ್ಲ. ಅದನ್ನೆಲ್ಲ ಹೆಂಗೆ ಹೇಳ್ದವಳಿಗೆ?
ಈಗ ನಿನಗೆ ಬರೀ ಅದ್ ಚಿಂತೆಯಾ? ಏನೋ ಹೇಳಕ್ಕಾಯ್ತ, ಸುಮ್ ಕೂತ್ಕೋ.
ನೆಕ್ಸ್ಟ್ ಯಾವ ಊರಿಗೆ?
ಅವ್ರಿಗೆಂತ ಗೊತ್ತಿಲ್ಲ, ಯಾವುದೋ ಒಂದು ಊರಿಗೆ ಹೋದ್ರಾಯ್ತು ಬಾ.
ಥೂ, ಇದೊಳ್ಳೆ ಸರಿ ಹೋಯ್ತು. ಹೆಂಗೋ ನಮ್ಮ ಮನೇಲಿ ನಮ್ಮೂರಲ್ಲಿ ನೆಮ್ಮದಿಯಾಗಿದ್ದು. ನಿನ್ನ ಮಾತು ಕೇಳಿ ಆ ರೋಜನ್ ಒಡವೆ ಮಡಗ್ಬಿಟ್ಟು ಈಗ ಊರ್ ಬಿಟ್ಟು ಬರಂಗಾಯ್ತು ನೋಡು.
ಓ, ನೀನು ಮೊದಲೇ ಹೇಳ್ಬೇಕಿತ್ತು, ನನ್ನ ಮಾತು ಯಾಕೆ ಕೇಳಿದೆ? ಇದು ಮಡಿಕೊಂಡು ಬೇರೆ ಸರ ಮಾಡಿಸ್ಕೊಡೋದು ಅಂದಾಗ ನೀನೇ ಬೇಡ ಅನ್ಬೇಕಿತ್ತು. ಸಿಗಾಕಂದ್ರೆ ಮೇಲೆ ಯಾಕೆ ಬೇಕು, ಏನು ಬೇಡ ಬಿಡು ಅನ್ವೆ. ಹಾಗೆಲ್ಲ ಕುಣ್ಕೊಂಡು ಆಯ್ತಾಯ್ತು ಹಂಗೆ ಮಾಡೋದು ಹಂಗೆ ಮಾಡೋದು ಅನ್ಬಿಟ್ಟು ನೀನೇ ತಾನೇ ದರ್ಬಾರ್ ಮಾಡಿತ್ತು. ಚಿನ್ನದ ಸರವಂತೆ, ಕಾಲ್ ಚೈನ್ ಅಂತೆ, ಟಿವಿ ಟಿವಿ ಏನು ಮಾಡಕ್ಕವ? ಕುಣ್ಕ ಕುಣ್ಕೊಂಡು ಎಲ್ಲಾನು ಮಾಡ್ಬಿಟ್ಟು ಇವಾಗ ನನ್ನ ಮೇಕೆ ತಾಕ್ತಾ ಇದೆಯಾ?
ಓ ಬಿಡು ಆಯ್ತು, ನಂದೇ ತಪ್ಪು. ಆ ಟಿವಿನ ತಕೊಳ್ದವ್ರು ಆಗೋದು. ಹೆಂಗೋ ಚಿನ್ನ ಬೆಳ್ಳಿ ತಗೊಂಡಿದ್ಕೆ ತಿರ್ಗಾ ಮಾರಾಕ್ಬಿಟ್ಟು ದುಡ್ಡು ತಗೊಂಡು ನಮ್ ಖರ್ಚು ಮಾಡ್ಕೋಬೋದು. ಆ ಟಿ ವಿ ಓದ್ಕೊಬರಕ್ಕೂ ಆಗ್ಲಿಲ್ಲ. ಒಂದು ಬ್ಯಾಗ್ ಹಾಕ ತಂದ್ಬಿಡ್ಬೇಕಿತ್ತು ಟಿ ವಿಯ, ಹೊಸದ್ ಬೇರೆ ಮಾರಾಕ್ಬಿಟ್ಟಾರು ಬರ್ಬೇಕಿತ್ತು.
ಹ್ಞೂ, ಮಾರಕ ಗಂಟ ಬಿಟ್ಟಾರ ನಮ್ಮನ್ನ. ರಾತ್ರಿ ರಾತ್ರಿ ಕದ್ ಬಂದು ರಾತ್ರಿ ಎಲ್ಲವ ಬಸ್ಸಲ್ಲೇ ಕಾಲ ಕಳ್ದಿವಿ.
ಹಂಗ್ತಾನೆ ರಾತ್ರಿ ಎಲ್ಲ ಬಸ್ಸಲ್ಲೇ ಇವಿ. ಚಿನ್ನ ಜೋಪಾನ ಬ್ಯಾಗಲ್ಲೇ ಅದೇ ತಾನೇ?
ಹ್ಞೂ, ಅದಕ್ಕಂತ ಸುಮ್ಮನಿರು.
ಸರಿ, ಜೋಪಾನಾಗ ಮಡ್ಗು. ಬಂಗಾರಿ ಬಂಗಾರಿ ಎದೆಳ್ಳೆ ನಡಿ, ಬಸ್ ಸ್ಟ್ಯಾಂಡ್ ಬತ್ತಿ ಇಳ್ಕೊಳ್ಳೋದ. ಹ್ಞೂ ಏನಮ್ಮ ಇಳ್ಕೊಳ್ಳೋದ? ಹ್ಞೂ ಇಲ್ಲೇ ಇಳಿಬೇಕಂತ ನಡಿ.
ನಡೀರಿ, ಇಲ್ಲೇ ಲಾಸ್ಟು ಸಬರ್ ಬಸ್ ಸ್ಟ್ಯಾಂಡು, ಇಲ್ಲೇ ಇಳ್ಕೋಬೇಕು, ನಿಲ್ಗು ಹೋಯ್ಕಿವಂತೆ ನಡೀರಿ.
ಅಮ್ಮ ಇನ್ನೆಲ್ಲಿ ಹೋಗೋದು? ಇನ್ನು ಎಷ್ಟು ಬಸ್ ಹತ್ತೋಗ್ಬೇಕು? ಅಯ್ಯೋ ನಾನು ಕರ್ಕೊಯ್ತೀನಿ ಬಾ ಬಂಗಾರಿ. ಹ್ಞೂ ಹೊಟ್ಟೆ ಸಿತ್ತದ ನನಗೆ. ಹೊಟ್ಟೆ ಸಿತ್ತದ? ಹ್ಞೂ ಸರಿ ಸರಿ, ಹೋಟ್ಲಲ್ಲಿ ತಿನ್ನಕಾಯ್ತದಿರು. ರೀ ಏನು ಮಾಡೋದು? ನನಗೂ ಹೊಟ್ಟೆ ಬೇರೆ ಹೊಸೆ ಸಿತ್ತಲ್ಲ, ನಿನ್ನೆಯಿಂದ ಸರಿಯಾಗಿ ಉಂಡೆ ಇಲ್ಲ.
ಹ್ಞೂ, ಹೋಟೆಲ್ ಉಣ್ಕೊಂಡು ಬಸ್ ಹತ್ತಕ್ಕಾಯ್ತದೆ ಯಾವ್ದಾರು ಸುಮ್ಮನಿರು.
ಯಾವ್ರಿಗೆ ಹೋಗೋದು ಅಂತ ಗೊತ್ತಾ ಈಗ?
ಯಾವುದೋ ಒಂದು ಬಸ್ ಹತ್ತದ ಸುಮ್ಮನಿರು.
ಯಾವುದು ಅಂತ ಗೊತ್ತಿಲ್ಲನೇ ಥರ.
ಇನ್ನೇನು ಮಾಡೋದು?
ಏನಮ್ಮ ಯಾವ್ರಿಗೆ ಅಂತ ಗೊತ್ತಿಲ್ವಾ? ದೇವಸ್ಥಾನಕ್ಕೆ ಅನ್ಬಿಟ್ಟು ಯಾವ್ದೋ ಊರು ಅಂತಿದಿ? ಏ ಹಂಗಲ್ಲ, ಇವಾಗ ನಾವು ಎಲ್ಲೋ ಹೋಯ್ತಾವಿ. ಅದೇ ಎಲ್ಲಿಗೆ? ಸ್ಕೂಲು ಸ್ಕೂಲು ರಜಾ ಆಯ್ತು. ಹೆಂಗೋ ನನ್ಗೇನ್ ಬಿಡು, ಸ್ಕೂಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ. ಸ್ಕೂಲಿಗೆ ರಜಾ ಆಗ್ನಿಲ್ವಾ ಇವತ್ತು? ಅಯ್ಯೋ ಸಿಕ್ಕಿಲ್ಲ, ಸುಮ್ಮನೆ ರಜಾ ಆದ್ರೂ ಸಿಕ್ಕಿಲ್ಲ, ಹೋಗುವಂತೆ. ನಾನೇನು ಸ್ಕೂಲ್ಗೆ ಹೋಗ್ಬೇಕು ಅಂತ ಏನೂ ಇಲ್ಲ, ನನ್ಗೆ ಹೋಗಕ್ಕೆ ಇಷ್ಟ ಇಲ್ಲ. ಆದ್ರೆ ಯಾವ್ದೋ ಊರು ಯಾವ್ದೋ ಊರು ಅಂತಿದ್ದೀರಲ್ಲ, ಎಲ್ಲಿಗೆ?
ಬಂಗಾರಿ ಸುಮ್ಮನಿರಿ, ಎಲ್ಲಾನು ಹೇಳ್ಬೇಕು ನಿನಗೆ, ಎಲ್ಗೋಯ್ತೀವಿ ಎಲ್ಲಿ ಬಿಡ್ತೀವಿ ಅಂತ. ಸುಮ್ ಬಾ.
ಅದೇ ಮತ್ತೆ ನನ್ನ ಜೊತೆ ಬಂದಿಯೋ ಬರಕಿವ ನೀನು? ಬರ್ತೀನಿ, ಒಂದು ಬಾಯ್ ಮುಚ್ಕೊಂಡ್ ಬಾ. ನಾವೆಲ್ಲೂ ಕರ್ಕೊಯ್ತೀವಲ್ಲ ಬಾ. ಅದೆಲ್ಲಿಗೆ ಇದೆಲ್ಲಿಗೆ ಹಂಗೆ ಹಿಂಗೆ ಅಂತ ಏನು ಕೇಳ್ಬೇಡ. ಹ್ಞೂ ಸರಿ ಬಿಡು ಆಯ್ತು. ಬಾಯಿ ಮುಚ್ಕೊಂಡು ನಾವು ಎಲ್ಲಿಗೆ ಹೋಯ್ತೀವಿ ಅಲ್ಲಿ ಸುಮ್ಮ ಬರಬೇಕು. ಎಲ್ಲಿಗೆ ಏನು ಅಂತ ಏನು ಕೇಳಬಾರ್ದು. ಬಾಯಿ ಮುಚ್ಕೊಂಡು ನಿಮ್ಗೆ ತಿನ್ನಕ್ಕೆ ಏನು ಬೇಕು ತೆಗೆಸ್ಕೊಂಡು ಸುಮ್ ತಿನ್ಕೊಂಡು ನಾವೆಲ್ಲೂ ಕರ್ಕೊಯ್ತೀವಿ ಅಲ್ಲಿಗೆ ಬಸ್ ಹತ್ತು ಬರ್ತಾ ಇರಬೇಕು, ಆಯ್ತಾ? ಅರ್ಥ ಆಯ್ತೇನೆ? ಹ್ಞೂ ಸರಿ ಆಯ್ತು. ಹೊಟ್ಟೆ ಹಸಿತದೆ, ಮಸಾಲೆ ದೋಸೆ ತಿನ್ನದ? ಆಯ್ತಾಯ್ತು ತಿನ್ನದ.
ಇದ್ಯಾಕ್ಲಿ ಇಲ್ಲೇ ಕೂತ್ಕೋತೇವಿ?
ಅಮ್ಮ ಅಮ್ಮ ಅಲ್ಲಿ ಚಿಪ್ಸ್ ತತ್ತೀನಿ. ಯಾವ ಚಿಪ್ಸಾ? ಹೋಟ್ಲಿಗೆ ಹೋಗಿ ಊಟ ಮಾಡೋದು ಸುಮ್ಮನಿರು. ಆಮೇಲೆ ಮಾಡೋದೇ ಈಗ ತಗೊಬತ್ತೀನಿ. ಬಸ್ಸಲ್ಲಿ ತಿರ್ಗಾ ಬಸ್ ಹತ್ತೋಯ್ತೀವಲ್ಲ, ಆಗ ತಿನ್ನಕ್ಕೆ ಚಿಪ್ಸು ಜ್ಯೂಸ್ ಎಲ್ಲ ತಗೊಬತ್ತೀನಿ. ಹೊರಗು ನಿಂತವೆ ನೂರು ರೂಪಾಯಿ ಅದಲ್ಲ. ಹ್ಞೂ ಸರಿ, ದೂರ ಎಲ್ಲೂ ಹೋಗ್ಬೇಡ. ಏ ಇಲ್ಲೇ ಬೇಕ್ರಿಗೆ ಅಂತ. ಹ್ಞೂ ಸರಿ.
ಇದ್ಯಾಕ್ರೆ ಕುತ್ಕೊಂಡೆ ನೀನುವೇ?
ಅಯ್ಯೋ, ನನಗೂ ಸಾಕಾದಂಗೆ ಆಗ್ಬಿಟ್ಟದೆ ಕಲೆ. ಈ ಬ್ಯಾಗ್ ಬೇರೆ ಎಲ್ಲ ತಗೋ ಓದ್ಕೊಂಡು ಓದ್ಕೊಂಡು ಸಾಕಾಗ್ಬಿಟ್ಟದೆ. ಇನ್ನೂ ಜಾಸ್ತಿ ದೂರ ಏನು ಬೇಡ, ಯಾವ್ದಾರು ಬಸ್ ಹತ್ತಿ ಯಾವ್ದಾರು ಒಂದು ಹಳ್ಳಿಗೆ ಹೊಂಟೋಗದ, ಸರಿಯಾ?
ಹ್ಞೂ ಸರಿ ಆಯಿತು. ಎಂಥ ಪರಿಸ್ಥಿತಿಗೆ ಬಂದ್ಬಿಟ್ಟು ಮನೆ ಯಾರು ಕೊಟ್ಟಾರೋ ಕೊಡೋಕೆ ಇಲ್ವೋ, ಇನ್ನು ಹಿಂಗೆ ಸುತ್ತಬೇಕೋ ಎಷ್ಟು ದಿನ ಸುತ್ತಬೇಕೋ ಒಂದು ಗೊತ್ತಾಯ್ತಲ್ಲ. ಹೋದ ತಕ್ಷಣ ಕೊಟ್ಬಿಟ್ಟಾರ. ಈ ಲಗೇಜ್ ಬೇರೆ ತಗೊಂಡು ತಗೊಂಡು ಎಲ್ಲದಕ್ಕೂ ಸುತ್ತಿ ಸುತ್ತಿ ಸಾಕಾಗದೆ.
ಇನ್ನೇನು ಮಾಡೋಕ್ಕದದು ನಾವು ಮಾಡ್ಕೊಂಡಿರೋ ಕೆಲಸಕ್ಕೆ? ನನಗೂ ಈಗ ಅನ್ಸದೆ ಸುಮ್ಮ ಬಾಯಿ ಮುಚ್ಕೊಂಡಿದ್ದರೆ ಹೆಂಗೋ ನೆಮ್ಮದಿಯಾಗಿರ್ಬೋದಿತ್ತು.
ಹ್ಞೂ ಮತ್ತೆ ಬೇರೆ ಊರಿಗೆ ಹೋಗಿ ಬಾಡಿಗೆ ಕಟ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕಿಬ್ರು ಡೈಲಿಯ. ಹೆಂಗೋ ಅರುಕ್ಲೋ ಮುರುಕ್ಲೋ ಮನೆ ಇತ್ತು ನಮ್ಮ ಸ್ವಂತ ಅಂತ. ನಾವು ಕೆಲ್ಸಕ್ಕೆ ಹೋದ್ರು ನಡೆಯೋದು, ಹೋಗ್ದರು ನಡೆಯೋದು. ಈಗ ಬಾಡಿಗೆ ಮನೆ ಮಾಡ್ಕೊಬಿಟ್ರೆ ಇಬ್ರು ಕೆಲ್ಸಕ್ಕೆ ಹೋಗ್ಬೇಕು ಡೈಲಿಯ.
ಉಂಕಲೆ ಅದೇ ನನಗೂ ಯೋಚನೆ ಆಗ್ಬಿಟ್ಟದೆ ಕೆಲ್ಸಕ್ಕೆ ಹೋಗ್ಬೇಕಂತ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ನಾವು ಜೈಲ್ಗೆ ಹೋಗ್ಬಾರ್ದು ಅಂದರೆ ಕೆಲಸ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಇರಬೇಕು, ಇನ್ನೇನು.
ಆಯ್ತು ಬಿಡಿ, ನೀ ಏನು ಮಾಡೋಕ್ಕಾಗದು? ಆ ರೋಜಾ ಇಷ್ಟೊತ್ತು ಕಂಪ್ಲೇಂಟ್ ಕೊಟ್ಟಿರ್ತಾಳೆ ಅಲ್ವಾ?
ಅದೇನು ಮಾಡಿದಾರೋ.
ಕೊಟ್ಟೆ ಕೊಟ್ಟಿರ್ತಾಳೆ ಅವಳು. ಒಳ್ಳೆ ನೆನೆ ಹೇಳಿವ ಇವತ್ತು ಆಲೆ ಮನೆ ತಕ ಹೋಗಿರ್ತಾಳೆ. ನಾವು ಬೀಗ ಹಾಕಿರೋದು ನೋಡಿ ಬಿಟ್ಟು ಹೋಗೋರೆ ಅಂತ ಇಷ್ಟೊತ್ತಿಗೆ ಎಲ್ರಿಗೂ ಗೊತ್ತಾಗಿರ್ತದೆ. ಕಂಪ್ಲೇಂಟ್ ಕೊಡಕ್ಕೆ ಹೋಗಿರ್ತಾಳೆ. ಏನೋ ಹೋಗ್ಲಿ ಬಿಡು ಅಂದನೇ ಕಂಪ್ಲೇಂಟ್ ಬೇರೆ ಕೊಡ್ತೀನಿ ಅಂದ್ಲಲ್ಲ. ಪೊಲೀಸ್ನವ್ರಿಗೆ ನಾವು ಗೊತ್ತಾಯ್ಕಿಲ್ಲಲ್ವ ಎಲ್ಲಿವಿ ಅಂತ?
ಇಲ್ಲ ಇಲ್ಲ ಕಣ್, ಸುಮ್ಮನಿರು. ಇದು ಯಾಕಿಂಗ್ ತಲೆ ಕೆಡ್ಸಿ ನನಗೆ? ಮೊದಲೇ ತಲೆ ಕೆಟ್ಟಿ ಹುಚ್ಚನಂಗೆ ಆಗಿವ್ನಿ, ನೀನು ಬೇರೆ. ನೀನು ಏನು ಮಾತಾಡ್ಬೇಡ, ಸುಮ್ಮ ಬಾಯಿ ಮುಚ್ಕೊಂಬಾ, ನಾನು ಎಲ್ಲೂ ಕರ್ಕೊಯ್ತೀನಿ ಅಲ್ಲಿಗೆ.
ಸರಿ ಬಿಡು ಆಯ್ತು. ಹೊಟ್ಟೆ ಹಸಿತದ, ಏನಾರು ತಿನ್ಕೊಂಡು ಹೋಗೋದು ನಡಿ.
ಸರಿ, ಎತ್ಕೋ ಬ್ಯಾಗ್ಗಳ.
ನಮ್ಮ ಅವ್ವನಾರೇ ಕಂಪ್ಲೇಂಟ್ ಕೊಡೋದು ಬೇಡ ಅಂದ್ಬಿಟ್ರೆ ಸಾಕು.
ಹ್ಞೂ, ನಿಮ್ಮ ಅವ್ವ ಬೇಡ ಅಂದದ? ಇಷ್ಟೊತ್ತು ಕಾಲೇ ಕೊಟ್ಟಿರ್ತಾರೋ ಏನೋ.
ಇದ್ರು ಇರಬೇಕು ನಮ್ಮ ಅವ್ವನು ಸೇರ್ಕೊಂಡು ಬಾಯಿಗೆ ಬಂದಂಗೆ ಬೋದ್ಲು.
ಬಾ ಬಾ, ಆಯಿತು, ನನಗೂ ಹೊಟ್ಟೆ ಹಸಿತದೆ. ನಿನ್ನೆ ಬೆಳಗ್ಗೆ ಉಂಡಿರೋದು, ಇನ್ನು ನಿಮ್ಮ ರೋಜಾ ಬಂದು ಬೋದಾಗಿಂದ ಎಲ್ಲ ಉಂಡೆ ಇಲ್ವಲ್ಲ ನಾವು.
ರಾತ್ರಿನೂ ಉಣ್ಣಕ್ ಬಿಡ್ನಿಲ್ಲ.
ಹ್ಞೂ ಬಾ, ಸುಮ್ಮನೆ ಈಗ ಹೋಗದ.
ಸರಿ ಸರಿ, ನನಗೂ ಮಸಾಲೆ ದೋಸೆ ಬೇಕು. ಆಮೇಲೆ ಟೀ ಕುಡ್ದಿಲ್ಲ ಒತ್ತಾರೆ. ನೀನು ಡೈಲಿ ಟೀ ಕುಡಿತಿದ್ದೆ. ಟೀ ಕಾಫಿ ದೋಸೆ ನಾನು ಹೊಟ್ಟೆ ತುಂಬ ತಿನ್ಕೊಂಡು ಬಸ್ಸಲ್ಲಿ ಹೋಗೋಕೆ ತಿಂಡಿ ಗಿಂಡಿ ತಕೊಂಡು ಹೋಗೋದಾಯ್ತಾ?
ಸರಿ ಸರಿ ಬಾ. ಎಲ್ಲಾಳು ಬಂಗಾರಿ?
ಇನ್ನು ಬನ್ನಿವಲೆ ಹೆಣ್ಣು ಅಲ್ಲೇ ಅವಳೆ. ಓ, ಏನಿಂಗ್ ತಕತ್ತಿದ್ದಲ್ಲ ಎಲ್ಲನೂ. ಬಾ ಜಲ್ದಿ. ಓಯ್ ಬಂಗಾರಿ, ಬಾ ಬಾ. ಬಂದೆ ಬಂದೆ, ನಿಂಗೇನ್ ಬೇಕಮ್ಮ? ಆಮೇಲೆ ನಾನು ತಕತೀನಿ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.